ಸ್ನೇಹಿತರೆ, Narendra Modi ಅವರು Ukrain ಗೆ ಭೇಟಿ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಇಡೀ ಪ್ರಪಂಚದ ಕಣ್ಣು Narendra Modi ಅವರ ಮೇಲೆ ನೆಟ್ಟಿತ್ತು. Narendra Modi ಅವರು ಜುಲೈ ತಿಂಗಳಲ್ಲಿ Ukrain ನ ಬದ್ಧವೈರಿ Russia ಗೆ ಭೇಟಿ ಕೊಟ್ಟು ಅಲ್ಲಿನ ಪ್ರಧಾನಿ Vladimir Putin ಅವರನ್ನ ಭೇಟಿಯಾಗಿ ಮಾತುಕತೆಯನ್ನು ನಡೆಸಿದ್ರು. ಹಾಗೆ Ukrain ಗೆ ಕೂಡ ಭೇಟಿ ಕೊಟ್ಟು ಮಾತುಕತೆಯನ್ನು ನಡೆಸಿದ್ದಾರೆ. ಆದರೆ ಈ ಎರಡೂ ಸಂದರ್ಭಗಳಲ್ಲಿ ಮೋದಿಯವರ ಒಂದು ನಡೆ ಅಥವಾ ಅವರ ಗೆಸ್ಚರ್ ಇದೀಗ ಎಲ್ಲರ ಒಂದು ಮನಸ್ಸನ್ನ ಗೆದ್ದಿದೆ, ಹಾಗೆ ಎಲ್ಲರ ಕಣ್ಣನ್ನ ದೊಡ್ಡದಾಗ್ಸಿದೆ. ಏನು ಅಂತ ಹೇಳಿದ್ರೆ, Narendra Modi ಯವರ ಒಂದು ಪ್ರೀತಿಯ ಅಪ್ಪುಗೆ. ಹೌದು, ಎರಡೂ ದೇಶಕ್ಕೆ ಕೂಡ ಹೋದಾಗ Narendra Modi ಯವರು ಅಲ್ಲಿನ ಪ್ರಧಾನಿಗಳನ್ನ ಅಥವಾ ಅಧ್ಯಕ್ಷರನ್ನ ಅತ್ಯಂತ ಪ್ರೀತಿಯ ಅಪ್ಪುಗೆಯನ್ನ ಕೊಟ್ಟಿದ್ದಾರೆ. ಇದೀಗ ಈ ಪ್ರೀತಿಯ ಅಪ್ಪುಗೆ ಒಂದು ರಾಜತಾಂತ್ರಿಕವಾಗಿ ಎರಡೂ ದೇಶದಲ್ಲಿ ಶಾಂತಿಯನ್ನು ನೆಲೆಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತಾ ಅಂತ ಜನರು ಮಾತಾಡ್ತಾ ಇದ್ದಾರೆ. ಇನ್ನು ಸ್ನೇಹಿತರೆ, ಇದೇ ಸಂದರ್ಭದಲ್ಲಿ ನಮ್ಮ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರಿಗೆ ಒಂದು ಮಾಧ್ಯಮಗೋಷ್ಠಿಯಲ್ಲಿ ಪ್ರಶ್ನೆಯನ್ನ ಕೇಳಿದ್ರು. ಏನಂತ ಹೇಳಿದ್ರೆ, Narendra Modi ಯವರ ಅಪ್ಪುಗೆ ಈ ಆರು ವಾರಗಳ ಗ್ಯಾಪ್ಗಳಲ್ಲಿ ಎರಡು ಬದ್ಧ ವೈರಿಗಳಿಗೆ Narendra Modi ಯವರು ಅಪ್ಪುಗೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಎಸ್ ಜೈಶಂಕರ್ ಅವರು ಬಾಣವನ್ನ ಬಿಟ್ಟ ರೀತಿಯಲ್ಲಿ ಒಂದು ಉತ್ತರವನ್ನ ಕೊಟ್ಟರು. ಏನಂತ ಹೇಳಿದ್ರೆ, ಜಗತ್ತಿನ ಬೇರೆ ಬೇರೆ ಭಾಗಗಳಿಗೆ ಹೋದ್ರೆ ಅಲ್ಲಿ ಒಬ್ರನ್ನೊಬ್ರು ಮೀಟ್ ಆದಾಗ ಅವರು ಅಪ್ಪುಗೆಯನ್ನ ಕೊಡ್ತಾರೆ, ಅದು ನಮ್ಮ ಕಲ್ಚರ್, ನಿಮ್ಮ ಕಲ್ಚರ್ ಆಗದೆ ಇರಬಹುದು ಅಂತ ಹೇಳಿ ಅವರ ಅಪ್ಪುಗೆಯ ಹಿಂದೆ ಬೇರೆ ಯಾವುದೇ ಉದ್ದೇಶ ಇಲ್ಲ, ಅದೊಂದು ಪ್ರೀತಿಯ ಸಂಕೇತ ಅನ್ನುವ ರೀತಿಯಲ್ಲಿ ಮಾತನಾಡಿದ್ದಾರೆ. ಏನು Russia ಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಾಗಿರಬಹುದು, Ukrain ಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿಯೂ ಕೂಡ ಆಗಿರಬಹುದು, Narendra Modi ಯವರು ಶಾಂತಿ ಮಂತ್ರವನ್ನ ಜಪಿಸಿದ್ದಾರೆ. ಯುದ್ಧ ಮಾಡೋದ್ರ ಮೂಲಕ ಜಗತ್ತನ್ನ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ, ಹಾಗೆ ಈಗಿನ ಸಂದರ್ಭದಲ್ಲಿ ಯುದ್ಧ ಎಲ್ಲದಕ್ಕೂ ಕೂಡ ಪರಿಹಾರ ಅಲ್ಲ, ನಾವು ಯುದ್ಧವನ್ನ ಬಯಸೋದಿಲ್ಲ, ಹಾಗಾಗಿ ಶಾಂತಿ ಮಾತುಕತೆಯ ಮೂಲಕ ಎಲ್ಲವನ್ನ ಕೂಡ ಬಗೆಹರಿಸಲಿಕ್ಕೆ ಸಾಧ್ಯ ಅನ್ನುವಂತಹ ಮಾತನ್ನ ಕೂಡ Narendra Modi ಯವರು Ukrain ಹಾಗೆ Russia ಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಮಾತಾಡಿದ್ರು. ಇದೀಗ Narendra Modi ಯವರ ಈ ಅಪ್ಪುಗೆ ಹಾಗೆ ಅವರ ಮಾತು ಎಲ್ಲರ ಗಮನವನ್ನ ಸೆಳೀತಾ ಇದೆ.
You talked about Prime Minister Modi's visit to Moscow last month, and a lot of people here were very upset to see that embrace between the two leaders.
Regarding uh, your question, you know, in our part of the world, when people meet people, they are given to embracing each other. It may not be part of your culture, but I assure you it's part of ours. Uh, so, in fact, today I think I saw the Prime Minister also embrace President Zelensky, and I've seen him do it with a number of other leaders in a number of other places. Uh, so I think perhaps we have a uh, slightly cultural uh, a gap here in terms of uh, what uh, these courtesies mean.